Hello everyone, welcome back to my YouTube channel. ಈ ವಿಡಿಯೋ ಬಂದ್ಬಿಟ್ಟು ಹನ್ನೊಂದನೇ ತಾರೀಕು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಸೋಮವಾರದ್ದಾಗಿರುತ್ತೆ. ಧರ್ಮಸ್ಥಳ ಜ್ಞಾನ ವಿಕಾಸ ಕೇಂದ್ರದ ವತಿಯಿಂದ ನಮ್ಮನ್ನ ಅಧ್ಯಯನ ಪ್ರವಾಸಕ್ಕೆ ಕರ್ಕೊಂಡೋಗಿದ್ರು. ಇಲ್ಲಿರೋಂಥವರೆಲ್ಲ ಒಂದೇ ಊರವರಲ್ಲ, ಬೇರೆ ಬೇರೆ ಊರುಗಳಿಂದ ಬಂದಿರೋಂಥ ಇಬ್ಬಿಬ್ಬರು ಕ್ಯಾಂಡಿಡೇಟ್ಗಳು. ನಮ್ಮೂರಲ್ಲಿಂದ ನಾನು ಮತ್ತು ನನ್ನ ಜೊತೆಗೆ ಶಶಿಕಲಾ ಅನ್ನೋರು ಬಂದಿದ್ದರು. ಸೋಮವಾರ ಬೆಳಗ್ಗೆ ಏಳುವರೆಗೆಲ್ಲನೂ ಕುಣಿಗಲ್ ಗ್ರಾಮ ದೇವತೆ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಬಸ್ ಆಲ್ರೆಡಿ ರೆಡಿಯಾಗಿ ನಿಂತಿತ್ತು. ಅಷ್ಟರೊಳಗೆ ಮೇಡಮು ಮತ್ತು ಒಬ್ಬರು ಎಸ್ ಪಿ ಕೂಡ ಬಂದು ಪೂಜೆ ಸಾಮಾನೆಲ್ಲ ತಗೋತಿದ್ರು. ಗಾಡಿ ಪೂಜೆ ಹೊರಡೋಕೆ ಮುಂಚೆ ಪೂಜೆ ಮಾಡೋಣ ಅಂತ ಪೂಜೆ ಮಾಡಿಕೊಂಡು ಅಲ್ಲಿಂದ ಎಂಟು ಗಂಟೆಗೆಲ್ಲ ಬಿಟ್ವಿ. ನಂತರ ಫಸ್ಟು ತಿಂಡಿನ ತಿಂದ್ಬಿಡೋಣ ಅಂದ್ಬಿಟ್ಟು ತುಮಕೂರಲ್ಲಿ ತಿಂಡಿನ ತಿಂದ್ವಿ. ಯಾರ್ಯಾರಿಗೆ ಏನೇನು ಇಷ್ಟನೋ ಎಲ್ಲ ಅವ್ರವ್ರು ಆರ್ಡ್ರ್ ಮಾಡ್ಕೊಂಡು ತಿಂದು ಕೊನೆಗೆ ಬಿಲ್ನ ಕಟ್ಟಿ ನಂತರ ಅಲ್ಲಿಂದ ನಡ್ಕೊಂಬಂದು ನಾನು ಮೊಬೈಲ್ಗೆ ಟೆಂಪರ್ ಗ್ಲಾಸ್ ಹಾಕ್ಸ್ಬೇಕಿತ್ತು, ಅದನ್ನು ಕೂಡ ಹಾಕಿಸ್ಕೊಂಡೆ. ಚಿಕ್ಕ ವಯಸ್ಸಲ್ಲಿ ಆನೆ ಅಂದ್ರೇ ಭಯ ಆಗ್ತಿತ್ತು, ಆ ಕಾಡಾನೆ ಹಾಗೆ ಹೀಗೆ ಅಂತೆಲ್ಲ ಹೇಳೋರು. ಇವಾಗ ಅದನ್ನು ಕೂಡ ವೀಡಿಯೋ ಮಾಡ್ಕೊಂಬಂದೆ. ತುಮಕೂರು ರೋಡಲ್ಲಿ ಕರ್ಕೊಂಡು ಹೋಗ್ತಾಯಿದ್ರು. ಆಲ್ಮೋಸ್ಟ್ ತುಮಕೂರಿಗೆ ಬರೋವರೆಗೂ ಸಾಂಗ್ ಅಂತ ಹಾಕೇ ಇರಲಿಲ್ಲ, ಯಾಕೆ ಅಂದರೆ ತುಮಕೂರು ಸಿಟಿ ಒಳಗೆ ಎಂಟ್ರಿ ಆದಮೇಲೆ ಹಾಕ್ತೀವಿ ಅಂತ ಹೇಳಿದರು. ನೆಕ್ಸ್ಟು ಅಲ್ಲಿಂದ ಸಾಂಗ್ ಹಾಕ್ಕೊಂಡು ಡ್ಯಾನ್ಸ್ ಮಾಡಿಕೊಂಡು ತುಂಬ ಎಂಜಾಯ್ ಮಾಡಿಕೊಂಡು ಹೋದ್ವಿ. ಅಲ್ಲಿಂದ ನಾವು ಹೊರಟಿದ್ದೇನೆ ಕೊರಟಗೆರೆಯಲ್ಲಿರೋ ಅಂಥ ಶ್ರೀ ಲಕ್ಷ್ಮೀ ಗೊರವನಹಳ್ಳಿ ದೇವಸ್ಥಾನಕ್ಕೆ. ನಾನಂತೂ ಇದೇ ಧರ್ಮಸ್ಥಳ ಟ್ರಿಪ್ಪಿಂದ ಎರಡನೇ ಬಾರಿ ನಾನು ಆ ದೇವಸ್ಥಾನದ ಹತ್ರಕ್ಕೆ ಹೋಗ್ತಾ ಇರೋದು. ಆಲ್ಮೋಸ್ಟ್ ಅಲ್ಲಿರೋ ಅಂಥ ಎಲ್ಲರೂ ಡ್ಯಾನ್ಸ್ ಆಡಿದ್ರು, ಎಲ್ಲೋ ಕೆಲವೊಬ್ಬರು ಮಿಸ್ ಮಾಡಿಕೊಂಡ್ರು ಅಷ್ಟೇ. ಅದನ್ನು ಬಿಟ್ಟರೆ ಎಲ್ಲರೂ ಸಖತ್ತಾಗಿ ಡ್ಯಾನ್ಸ್ ಮಾಡಿದ್ರು. ನೆಕ್ಸ್ಟು ಗೊರವನಹಳ್ಳಿ ದೇವಸ್ಥಾನದ ಹತ್ರಕ್ಕೆ ಹೋದ್ವಿ. ಅಲ್ಲಿ ವೀಡಿಯೋ ಮಾಡಬೇಡಿ ಹಾಗೆ ಹೀಗೆ ಅಂತ ಹೇಳ್ತಿದ್ರು. ಹಿಂದೆ ತಾನೇ ಅಂದರೆ ಶುಕ್ರವಾರದ ದಿನ ವರಮಹಾಲಕ್ಷ್ಮಿ ಹಬ್ಬ ಆಗಿದ್ದರಿಂದ ಫುಲ್ ಕ್ಲೀನಿಂಗ್ ಎಲ್ಲ ನಡೀತಾ ಇತ್ತು ಅಲ್ಲಿ. ಹಂಗೂ ಅಲ್ಲೆಲ್ಲ ಹೋಗಿ ನೋಡಿಕೊಂಡು ಬಂದ್ವಿ. ನೆಕ್ಸ್ಟು ಇಲ್ಲಿ ಬಿಟ್ಟಿದ ತಕ್ಷಣ ಇಲ್ಲಿಂದನೂ ನೆಕ್ಸ್ಟು ಶಿರಾಗೆ ಹೋಗೋವರೆಗೂ ಫುಲ್ ಡ್ಯಾನ್ಸ್ ಮಾಡ್ಕೊಂಡೇ ಹೋದ್ವಿ. ಯಾರೊಬ್ಬರು ಟಯರ್ಡ್ ಅಂತ ಕೂತಿದ್ದೇ ಇಲ್ಲ. ಶಿರಾಗೆ ಹೋಗಿ ಮೊದಲು ಊಟನ ಮಾಡಿದ್ವಿ. ನಾವು ಅಧ್ಯಯನ ಪ್ರವಾಸಕ್ಕೆ ಶಿರಾಗೆ ಹೋಗ್ತಿದ್ರಿಂದ ಅಲ್ಲಿ ಯಾವುದಾದ್ರೂ ಒಂದು ಇಲಾಖೆಗೆ ಭೇಟಿ ಕೊಟ್ಟು ಅಲ್ಲಿನ ಮಾಹಿತಿ ಕಲೆಕ್ಟ್ ಮಾಡಬೇಕಿತ್ತು. ಹಾಗಾಗಿ ನಾವು ಅಗ್ನಿಶಾಮಕ ದಳದ ಹತ್ರ ಹೋಗಿದ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ವಿಶ್ರಾಂತಿನ ಪಡ್ಕೊಂಡು ಹಾಗೆ ಸ್ವಲ್ಪ ದೂರ ನಡ್ಕೊಂಡು ಹೋದರೆ ಅಗ್ನಿಶಾಮಕ ಠಾಣೆ ಸಿಗ್ತಿತ್ತು. ಅದಕ್ಕೋಸ್ಕರ ವಾಕಿಂಗ್ ಡಿಸ್ಟೆನ್ಸ್ ಇದ್ದಿದ್ದರಿಂದ ವಾಕಿಂಗ್ ಮಾಡ್ಕೊಂಡು ಹೊರಟೋದ್ವಿ. ಅಲ್ಲಿರೋ ಅಂಥ ಇಲಾಖೆ ಅಧಿಕಾರಿಗಳಂತೂ ಫುಲ್ ಯಾವ್ಯಾವ ಬೆಂಕಿನ ಯಾವ್ಯಾವ ರೀತಿ ಆರಿಸ್ಬೇಕು, ಬೆಂಕಿಗಳಲ್ಲಿ ಎಷ್ಟು ವಿಧ, ಏನು ಯಾವ ಥರ ಬೆಂಕಿಗಳು ಯಾವ ಥರ ಉತ್ಪತ್ತಿ ಆಗುತ್ತೆ ಅನ್ನೋದೆಲ್ಲನೂ ಹೇಳ್ಕೊಂಡು ಕೊಟ್ಟರು. ಹಾಗೆ ನಮಗೆ ಡೆಮೋ ಕೂಡ ಮಾಡಿ ತೋರಿಸಿದ್ರು, ಯಾವ ಬೆಂಕಿನ ಯಾವ ಥರ ಆರಿಸ್ತೀವಿ ನಾವು ಅನ್ನೋಂಥದ್ದನ್ನ ಪ್ರತಿಯೊಂದನ್ನು ಡೆಮೋ ಅವರೇ ಕೊಟ್ಟು ತೋರಿಸಿದ್ರು. ಆಮೇಲೆ ನನಗಂತೂ ಇದನ್ನು ನೋಡುವಾಗ ಮೈಸೂರು ಕಾರಂಜಿನೇ ನೆನಪಾಗ್ತಿತ್ತು. ಎಲ್ಲರೂ ಲೈಟಿಂಗ್ ಎಲ್ಲ ಕೊಟ್ಟು ನೈಟ್ ಟೈಮ್ ಹೋಗಿ ನೋಡಬೇಕು, ಆದರೆ ಇಲ್ಲಿ ನಾವು ಡೈರೆಕ್ಟಾಗಿ ನೋಡ್ತಾ ಇದ್ದೀವಲ್ಲ, ಹೆಂಗೆ ಲೈಟಿಂಗ್ಸ್ ಒಂದಿರಲಿಲ್ಲ ಅಷ್ಟೇನೆ, ಪೂರ್ತಿ ಎಲ್ಲ ಅದೇ ಥರ ಇತ್ತು. ನೆಕ್ಸ್ಟು ಅಲ್ಲಿಂದ ಮರಡಿ ರಂಗನಾಥ ಸ್ವಾಮಿ ಬೆಟ್ಟಕ್ಕೆ ಭೇಟಿನ ಕೊಟ್ವಿ. ಅಲ್ಲೂ ಈಗ ತಾನೇ ಉದ್ಘಾಟನೆ ಆಗಿತ್ತು ಅನಿಸುತ್ತೆ, ಇವಾಗಿನ್ನೂ ಎಲ್ಲ ಕಟ್ತಾಯಿದ್ರು ಗೋಪುರ ಎಲ್ಲನೂ ಸಖತ್ತಾಗಿತ್ತು. ಯಾಕೋ ಬಸ್ಸೇ ಮೇಲೆ ಹೋಗ್ತಿರ್ಲಿಲ್ಲ, ನಾವೆಲ್ಲರೂ ಗೋವಿಂದ ಗೋವಿಂದ ಅಂದ್ಕೊಂಡು ಬಸ್ ಹತ್ಸಿದ್ದಾಯಿತು. ನಂತರ ಅಲ್ಲಿ ಹೋಗಿ ಅಲ್ಲೂ ದರ್ಶನನ ಮಾಡಿಕೊಂಡು ಅಲ್ಲಿರೋಂಥ ರಂಗನಾಥ ಸ್ವಾಮಿ ಏನು ಮೂರ್ತಿ ಇದೆ ಅದು ಬೆಳ್ಳಿದು ಅನಿಸುತ್ತೆ ನನಗೇನೋ. ಅದನ್ನು ಪೂರ್ತಿ ಭತ್ತದ ಒಟ್ಟಿನಲ್ಲಿ ಮಾಡಿರೋಂಥದ್ದು, ಅಂದರೆ ಭತ್ತ ಬರುತ್ತಲ್ಲ ತೆನೆ, ಅದರಿಂದ ಮಾಡಿದರು. ನೋಡೋದಕ್ಕಂತೂ ಫುಲ್ ಚೆನ್ನಾಗಿತ್ತು. ಇಲ್ಲಿ ನೋಡಿ, ಇಲ್ಲೇ ನಾನು ಕರೆಕ್ಟಾಗಿ ಫುಲ್ ಎಲ್ಲನೂ ವೀಡಿಯೋ ಮಾಡ್ಕೊಂಡಿದ್ದು. ಅಂದರೆ ಯಾವ ದೇವಸ್ಥಾನದಲ್ಲಂತೂ ಮಾಡೋಕ್ಕಾಗಲಿಲ್ಲ, ಇಲ್ಲಾಂದ್ರೂ ಮಾಡ್ಕೊಳ್ಳೋ. ಲಾಸ್ಟ್ ಮೂಮೆಂಟಲ್ಲಿ ಪೂಜಾರಪ್ಪ ಅವ್ರು ಬಂದು ಮಾಡಬೇಡಿ ವೀಡಿಯೋ ಅಂತ ಹೇಳಿದ್ದು, ಅಲ್ಲಿವರೆಗೂ ವೀಡಿಯೋನೇ ಮಾಡ್ಕೋತಾ ಇದ್ದೆ. ನನ್ನ ಮಗ ಅಂತೂ ಅಲ್ಲೆಲ್ಲ ಫುಲ್ ಓಡಾಡ್ಬಿಟ್ಟ. ಫುಲ್ಲು ಅಂದರೆ ಕೆಳಗಡೆ ಬೆಟ್ಟ ಪ್ರಪಾತ ಇದ್ದಾಗಿದೆ. ಇದೆ ನೋಡಿ ಭತ್ತದ ಹೌದು ಅವಲಲ್ಲಿ ಮಾಡಿರೋ ಅಂಥದ್ದು. ಪೂರ್ತಿ ಭತ್ತ ಇರುತ್ತಲ್ಲ, ಅದು ಗೊಚ್ಚು ಗೊಚ್ಚನೆ ಕಿತ್ತು ಅದರಲ್ಲೇ ಒಂಥರ ಸಖತ್ತಾಗಿ ಮಾಡಿದರು. ಅಲ್ಲಿ ಒಂದು ಕಡೆ ಬಸ್ಸು ಸ್ಟ್ರಕ್ ಆಗಿತ್ತು. ಅಲ್ಲಿಂದ ನೋಡಿ ನನಗೋಸ್ಕರ ಹುಣ್ಸೆಹಣ್ಣೆಲ್ಲ ಕಿತ್ಕೊಂಡು ಕೊಟ್ಟಿದ್ದರು. ಅಲ್ಲಿಂದ ನೆಕ್ಸ್ಟು ನಾವು ಹೋಗಿದ್ದು ಈ ಹಪ್ಪಳ ಉಪ್ಪಿನಕಾಯಿ ಎಲ್ಲ ತಯಾರು ಮಾಡ್ತಾರಲ್ಲ, ಅವರೇ ಓನಾಗಿ ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇರೋದಂತೆ, ಅಲ್ಲಿಗೆ ಕರ್ಕೊಂಡೋಗಿದ್ರು. ಅವರು ಚಕ್ಲಿ ನಿಪ್ಪಟ್ಟು ನಾವು ಯಾವ ವರ್ಷದಿಂದ ನಾವೆಲ್ಲನೂ ಇದೆಲ್ಲ ಮಾಡ್ಕೊಬರ್ತಾಯಿದ್ದೀವಿ. ಹಾಗೆ ಹೋಮ್ ಮೇಡಿದು ಫುಲ್ ಪ್ಯೂರಿಯಾಗಿರುತ್ತೆ. ಅಲ್ಲೂ ಕೆಲವರು ತಗೊಳ್ಳೋ ಅಂಥವ್ರು ತೊಗೊಂಡ್ರು, ಪರ್ಚೇಸ್ ಮಾಡೋ ಅಂಥವ್ರು ಅಂದರೆ ನಿಪ್ಪಟ್ಟು ಅವೆಲ್ಲನೂ ತಗೊಳ್ಳೋ ಅಂಥವ್ರೆಲ್ಲ ತೊಗೊಂಡ್ರು. ಅಲ್ಲಿಂದ ಮುಗಿಸ್ಕೊಂಡು ನಮ್ಮ ನಮ್ಮ ಊರಿಗೆ ನಾವು ರೀಚ್ ಆದ್ವಿ.